ಕೆಟ್ಟದೇ ಇದ್ರೆ ಬೇಕಾದ್ರೆ ಫ್ಯಾನ್ ವಾರ್ ಆಗ್ಬೋದು, ಒಳ್ಳೇದ್ ಮಾಡಿದ್ನು ಕೂಡ ಅವ್ರ ಮೇಲೆ ಫ್ಯಾನ್ ವಾರ್ ಮಾಡೋದು ಅದ್ ಸರಿ ಅಲ್ಲ.
ಬಾಸದೊಂದು ಕೂದಲು ಸಮಾನ ಅಷ್ಟೇ.
ಕನ್ನಡ ಇಂಡಸ್ಟ್ರಿನ ಟಾಪ್ ಲೆವೆಲ್ ತಗೊಂಡೋಗ್ರೆ.
ಕ್ರೇಜ್ ಇದೆ ಫಿಲಮ್, ಕಾಯ್ತಾ ಇದೀವಿ ಫ್ಯಾನ್ಸ್.
ಡಿ ಬಾಸ್ ನಾವು ಫಸ್ಟ್ ರಿಲೀಸ್ ಆಗತಕ ನಾವು ಯಾವ ಮೂವಿನೂ ನೋಡ್ತಿಲ್ಲ. ಡಿ ಬಾಸ್ ಬಂದ್ಮೇಲೆ ಡಿ ಬಾಸ್ ರಿಲೀಸ್ ಆಗ್ತಿದಂಗೆ ಹಾಲಿನ ಅಭಿಷೇಕ ಎಲ್ಲ ಮಾಡ್ಬೇಕು ಅನ್ಕೊಂಡಿದೀವಿ, ಎಲ್ಲ ಮಾಡ್ಬೇಕು.
Welcome back M C Madan YouTube channel. ನನ್ನ ಮೊದಲನೇ ವಿಡಿಯೋ ಆಲ್ಮೋಸ್ಟ್ ಎಲ್ಲರೂ ನೋಡಿದಿರಾ ಅಂತ ಅನ್ಕೊಂತೀನಿ. ಮೊದಲನೇ ವಿಡಿಯೋಗೆ ತುಂಬಾ ಸಪೋರ್ಟ್ ಬಂದಿದೆ, ತುಂಬಾ ರೆಸ್ಪಾನ್ಸ್ ಬಂದಿದೆ. Thank you so much. ನನ್ನ ಫಸ್ಟ್ನೇ ವಿಡಿಯೋಗೆ ಯಾವ ರೀತಿ ಆ ರೀತಿ ರೆಸ್ಪಾನ್ಸ್ ಬರುತ್ತೆ, ಆ ರೀತಿ ಸಪೋರ್ಟ್ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಇನ್ನ ತ್ರೀ ಫೋರ್ ಡೇಸ್ ಆಗಿರ್ಬೋದು ಮೇ ಬಿ ನೂರು ಜನ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಹೊಚ್ಚ ಹೊಸದಾಗಿ ಬರುವಂತ ಯೂಟ್ಯೂಬರ್ಸ್ಗೆ ನಿಮ್ಮ ಸಪೋರ್ಟ್ ತುಂಬಾನೇ ಮುಖ್ಯ. ಆ ರೀತಿ ಕೊಡ್ತಾ ಇದ್ದೀರಾ. ಇನ್ ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ಗಳಿಗೆ ನನ್ನ ಕೈಲಾದಷ್ಟು ನಾನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದ್ರೆ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅದೇ ರೀಸನ್ಗೋಸ್ಕರ ಹೇಳ್ತಾ ಇದ್ದೀನಿ. ತುಂಬಾ ಖುಷಿಯಾಗಿದ್ದೀನಿ ನಾನು ಈ ವಿಡಿಯೋ ಮಾಡೋದಕ್ಕೆ. ಯಾಕೆ ಗೊತ್ತಾ? ಅದಕ್ಕೆಲ್ಲ ಮೇನ್ ರೀಸನ್ನೇ ನೀವು
ನನ್ನ ಮೇಲೆ ಆಣೆ ಇಟ್ಟಳು.
ಫಸ್ಟ್ನೇ ವಿಡಿಯೋಗೆ ಯಾವ ರೀತಿ ರೆಸ್ಪಾನ್ಸ್ ನ ಕೊಟ್ಟಿದ್ದೀರಾ. ಹೋದ್ ವಿಡಿಯೋ ನಾನು ಬಿಗ್ ಬಾಸ್ ರಿಲೇಟೆಡ್ ಮಾಡಿದ್ದೆ. ಈ ವಿಡಿಯೋ ನಾನು ಸೆಲೆಬ್ರಿಟೀಸ್ಗೋಸ್ಕರ ಮಾಡ್ತಾ ಇದ್ದೀನಿ. ಸೆಲೆಬ್ರಿಟೀಸ್ ನ ಅಂದ್ರೆ ಹೋಗ್ಬಿಟ್ಟು ಜನಗಳನ್ನ ಕೇಳೋಣ ಬನ್ನಿ, ಆ, ಯಾವ ರೀತಿ ನಿಮ್ಗೆ ಯಾವ ಸೆಲೆಬ್ರಿಟಿ ಇಷ್ಟ, ಅದೇ ಸೆಲೆಬ್ರಿಟಿ ಆದ್ರೆ ಯಾಕೆ ಇಷ್ಟ, ಫ್ಯಾನ್ ವಾರ್ ಬಗ್ಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಈಗ ಆಲ್ರೆಡಿ ತುಂಬಾ ಫ್ಯಾನ್ ವಾರ್ಗಳು ನಡೀತಿದೆ. ಆ ಫ್ಯಾನ್ ವಾರ್ ಬಗ್ಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತಂದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಮತ್ತೆ ಅಪ್ಕಮಿಂಗ್ ಪ್ರಾಜೆಕ್ಟ್ ಗಳು ತುಂಬಾ ನಡೀತಿದೆ, ಆ, ಎಲ್ಲ ಹೀರೋಗಳದ್ದು. ಅಪ್ಕಮಿಂಗ್ ಪ್ರಾಜೆಕ್ಟ್ ಅಲ್ಲಿ ಯಾವ ಪ್ರಾಜೆಕ್ಟ್ ನ ನೀವು ತುಂಬಾ ಕಾತುರದಿಂದ ಕಾಯ್ತಿದ್ದೀರಾ ಆ ಫಿಲಮ್ ನೋಡ್ಬೇಕು ಅಂತ? ಸೊ ಇದನ್ನೆಲ್ಲ ಕ್ವಶನ್ಸ್ ನ ಕೇಳೋಣ. ಆ, ನಾನು ಹೆವಿ ಎಕ್ಸೈಟೆಡ್ ಆಗಿದ್ದೀನಿ. ಹೋಗ್ಬಿಟ್ಟು ಅವ್ರ ಅವರೆಲ್ಲ ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ಹೋಗಿ ಜನಗಳನ್ನ ಮಾತಾಡ್ಸೋಣ ಬನ್ನಿ, ಶುರು ಮಾಡೋಣ ಬನ್ನಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
Welcome back. ನಾವ್ ಇವಾಗ ಆಡಿಯನ್ಸ್ ಹತ್ರ ಬಂದಿದ್ದೀವಿ, ಕ್ವಶನ್ಸ್ ನ ಕೇಳೋಣ, ಅವರೆಲ್ಲ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದಕ್ಕೆ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ಅಂತ. ನಿಮ್ಮ ಹೆಸರು?
ಸುಹೀಲ್.
ಬ್ರೋ, ಸೆಲೆಬ್ರಿಟೀಸ್ ಗಳಲ್ಲಿ ಯಾವ ಸೆಲೆಬ್ರಿಟಿ ನಿಮ್ಗೆ ತುಂಬಾ ಇಷ್ಟ bro?
D boss Darshan.
D boss ಯಾಕೆ ತುಂಬಾ ಇಷ್ಟ ಬ್ರೋ?
ಅಂದ್ರೆ ಅವ್ರ ಫಿಲಮ್ ಫ್ಯಾನ್ಸ್ ಬೇಸ್, ಅಂದ್ರೆ ನಾನು ಚಿಕ್ಕ ವಯಸ್ಸಿಂದ ಅವ್ರ ಮೂವಿನೇ ನೋಡ್ಕೊಂಡ್ ಬೆಳೆದಿರೋದು, ಹಂಗಾಗಿ ತುಂಬಾ ಇಷ್ಟ ಅಷ್ಟೇ.
ಹೆಸರು?
ರಾಘವೇಂದ್ರ ಅಂತ.
ಯಾವ ಸೆಲೆಬ್ರಿಟಿ ನಿಮ್ಗೆ ತುಂಬಾ ಇಷ್ಟ ಆಗ್ತಾರೆ?
ಸೆಲೆಬ್ರಿಟಿ ಅಂದ್ರೆ ನಮ್ಗೆ ತುಂಬಾ ಇಷ್ಟ ಅಂದ್ರೆ ಕಿಚ್ಚ ಸುದೀಪ್ ಅವರು ಬ್ರೋ.
ಕಿಚ್ಚ ಸುದೀಪ್ ಸರ್ ಯಾಕೆ ಜಾಸ್ತಿ ಇಷ್ಟ ಆಗ್ತಾರೆ ಬ್ರೋ?
ಅಂದ್ರೆ ಬ್ರೋ ನಮ್ಗೆ ಅವಾಗ ಚಿಕ್ಕ ಹುಡುಗನಿಂದಲೂ ತುಂಬಾ ಇಷ್ಟ ಅವ್ರಂದ್ರೆ. ಅವ್ರು ಮಾಡೋ ಸ್ಟೈಲು, ಜನಗಳನ್ನ ಪ್ರೀತಿಸೋದು ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ಎಲ್ಲಾರ್ನು. ಯಾರೇ ಹೋಗ್ಲಿ ಚೆನ್ನಾಗಿ ಮಾತಾಡಿಸ್ತಾರೆ ಅಂತ ತುಂಬಾ ಇಷ್ಟ.
ಫ್ಯಾನ್ ವಾರ್ ಬಗ್ಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂದ್ರೆ?
ಫ್ಯಾನ್ ವಾರ್ ಅಂದ್ರೆ ಎಲ್ಲ ಅವ್ರವ್ರು ಮಾಡ್ಕೊಂಡಿರೋದು ಅಷ್ಟೇ, ನಮ್ಗೆ ಯಾವ ಫ್ಯಾನ್ ವಾರು ಇಲ್ಲ, ನಮ್ಗೆ ಎಲ್ಲಾರು ಒಂದೇ ಇಂಡಸ್ಟ್ರಿಲಿ.
ಅಂದ್ರೆ ನೀವ್ ಹೇಳ್ತಿದ್ದೀರಾ ಕನ್ನಡ ಇಂಡಸ್ಟ್ರಿ ಅಂತ ಬಂದ್ರೆ ಎಲ್ಲಾ ಕನ್ನಡ ನಟರು ಕೂಡ ನಾವು ಅಷ್ಟೇ ಇಷ್ಟಪಡ್ತೀವಿ, ಬಟ್ ಅದರಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಇಷ್ಟ ನಮ್ಮ ಸುದೀಪ್ ಸರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಷ್ಟೇ.
ಈ ಫ್ಯಾನ್ ವಾರ್ ಬಗ್ಗೆ ನೀವ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಬ್ರೋ?
ಫ್ಯಾನ್ ವಾರ್ ಅಂದ್ರೆ ಒಬ್ರು ಅವ್ರ ಮೂವಿ ನೋಡಬಾರ್ದು, ಅವ್ರ ಕಂಡ್ರೆ ಆಗಲ್ಲ, ಆ ತರ ಜಗಳ ಆಡ್ತಾರೆ. ಹಾಗೇನಿಲ್ಲ, ಎಲ್ಲರೂ ಒಂದೇ. ಅಂದ್ರೆ ಫ್ಯಾನ್ ಬೇಸ್ ಅಂತ ಒಬ್ರಿಗೆ ಇರುತ್ತೆ ಅಷ್ಟೇ, ಅವ್ರನ್ನ ಜಾಸ್ತಿ ಮನ್ಸಲ್ಲಿ ಇಟ್ಕೊಂಡಿರ್ತೀವಿ. ಬೇರೆಯವರು ಬೇರೆಯವರು ಅಷ್ಟೇ ಇಷ್ಟ ಇರ್ತಾರೆ, ಅಂದ್ರೆ ಆ ರೇಂಜಿಗೆ ಇರಲ್ಲ ಅಷ್ಟೇ, ಆ ತರ ಏನಿಲ್ಲ.
ಅಂದ್ರೆ ನಿಮ್ ಪ್ರಕಾರ ಫ್ಯಾನ್ ವಾರ್ ಆಗೋದು ತಪ್ಪು ಅಂತ ಹೇಳ್ತಾ ಇದೀರಾ?
ತಪ್ಪು ಅಂತಾನೂ ಅಲ್ಲ, ಸರಿ ಅಂತಾನೂ ಅಲ್ಲ. ಒಟ್ನಾಗೆ ಆ ತರ ಕೆಟ್ಟದೇ ಇದ್ರೆ ಬೇಕಾದ್ರೆ ಫ್ಯಾನ್ ವಾರ್ ಆಗ್ಬೋದು, ಒಳ್ಳೇದ್ ಮಾಡಿದ್ನು ಕೂಡ ಅವ್ರ ಮೇಲೆ ಫ್ಯಾನ್ ವಾರ್ ಮಾಡೋದು ಅದ್ ಸರಿ ಅಲ್ಲ.
ನಿಮ್ಗೆ ಯಾವ ಸೆಲೆಬ್ರಿಟಿ ತುಂಬಾ ಇಷ್ಟ ಬ್ರೋ?
ಕಿಚ್ಚ.
ನಿಮ್ಗೆ?
ದರ್ಶನ್.
ಓಕೆ, ಕಿಚ್ಚ ಬಾಸ್ ಯಾಕೆ ಇಷ್ಟ ಬ್ರೋ ನಿಮ್ಗೆ?
ಅವರು ತುಂಬಾ ಚೆನ್ನಾಗಿ ಕಾಮಿಡಿನೂ ಮಾಡ್ತಾರೆ, ಅಷ್ಟೇ ಆಂಕರ್ ಮಾಡ್ತಾರೆ ಬಿಗ್ ಬಾಸ್ ಅಲ್ಲಿ. So is my inspiration, so is my inspiration.
Okay bro, ನಿಮಗೆ ಡಿ ಬಾಸ್ ಯಾಕೆ ಇಷ್ಟ ಬ್ರೋ?
ಅವರು ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ಸೊ ಅವ್ರ ಇಷ್ಟ.
ನಿಮ್ಗೆ ಅಪ್ಪು ಬಾಸ್ ಯಾಕೆ ಇಷ್ಟ ಬ್ರೋ?
ಸಖತ್ ದಾನ ಮಾಡಿದ್ದಾರೆ, ಮಕ್ಕಳಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ ಅಷ್ಟೇ.
ಅಷ್ಟೇ.
ಅಪ್ಕಮಿಂಗ್ ಪ್ರಾಜೆಕ್ಟ್ಗಳು ತುಂಬಾ ನಡೀತಿದೆ. ನಿಮ್ ಪ್ರಕಾರ ಯಾವ ಮೂವಿಗಳಿಗೆ ನೀವು ತುಂಬಾ ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀರಾ, ಆ ಮೂವಿನ ನೋಡ್ಲೇಬೇಕಪ್ಪ ಅಂತ?
ಡಿ ಬಾಸ್ ರಿಲೀಸ್ ಆಗ ನೆಕ್ಸ್ಟ್ ಮೂವಿ ನನ್ನ ಫೇವ್ರೆಟ್ ಮೂವಿ ಆಗಿರುತ್ತೆ ಅಷ್ಟೇ. ಡಿ ಬಾಸ್ ರಿಲೀಸ್ ಆಗ ನೆಕ್ಸ್ಟ್ ಮೂವಿ ನನ್ನ ಫೇವ್ರೆಟ್ ಮೂವಿ ಆಗಿರುತ್ತೆ ಅಷ್ಟೇ.
ಯಾವುದೇ ಆಗಲಿ ಡಿ ಬಾಸ್ ರಿಲೀಸ್ ಆಗಿ ನೆಕ್ಸ್ಟ್ ಮೂವಿ ಎಲ್ಲಾ ಮೂವಿನೂ ನೀವು ಫೇವ್ರೇಟ್ ಅಂತ ಹೇಳ್ತಿದ್ದೀರಾ.
ಇವಾಗ ಅಪ್ಕಮಿಂಗ್ ಮೂವಿ ಅಂದ್ರೆ ಮ್ಯಾಕ್ಸ್ ಅಂದ್ರೆ ತುಂಬಾ ಇಷ್ಟ, ಫುಲ್ ಕ್ರೇಜ್ ಇದೆ ಫಿಲಮ್, ಕಾಯ್ತಾ ಇದೀವಿ ಫ್ಯಾನ್ಸ್. ಫುಲ್ ಕ್ರೇಜ್ ಇದೆ ಫಿಲಮ್, ಕಾಯ್ತಾ ಇದೀವಿ ಫ್ಯಾನ್ಸ್.
ಸೆಲೆಬ್ರಿಟೀಸ್ಗಳಂತ ಬಂದ್ರೆ ನಿಮ್ಗೆ ಯಾವ ಸೆಲೆಬ್ರಿಟಿ ತುಂಬಾ ಇಷ್ಟ ಬ್ರೋ?
Yash, rocking star.
Yash ಅವ್ರು ಯಾಕೆ ತುಂಬಾ ಇಷ್ಟ ಬ್ರೋ ನಿಮ್ಗೆ?
ಕನ್ನಡ ಇಂಡಸ್ಟ್ರಿನ ಟಾಪ್ ಲೆವೆಲ್ ತಗೊಂಡೋಗೋರು, ಕನ್ನಡ ಇಂಡಸ್ಟ್ರಿನ ಟಾಪ್ ಲೆವೆಲ್ ತಗೊಂಡೋಗೋರು.
ಅಪ್ಕಮಿಂಗ್ ಮೂವಿಗಳು ತುಂಬಾ ಇದಾವೆ. ನಿಮ್ ಪ್ರಕಾರ ಅಥವಾ ನೀವು ಯಾವ ಮೂವಿಗೆ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ? ಇಲ್ಲ ನಾನು ಅದ್ ಬಂದ್ರೆ ನಾನು ನೋಡ್ಲೇಬೇಕು, ನಾನು ನೋಡೇ ನೋಡ್ತೀನಿ ಅಂತ.
ಎಷ್ಟು ಟಾಕ್ಸಿಕ್.
ಓಕೆ, ಟಾಕ್ಸಿಕ್ ನೀವು ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ. ಟಾಕ್ಸಿಕ್ ಅಂತ ಬಿಟ್ರೆ ಇನ್ ಕನ್ನಡ ಫಿಲಮ್ಸ್ ಅಲ್ಲಿ ಬೇರೆ ಫಿಲಮ್ಸ್ ಗಳನ್ನ ಯಾವ್ದೇ ವೆಯ್ಟ್ ಮಾಡ್ತಾ ಇದ್ದೀರಾ?
ಬೇರೆ ಸುದೀಪ್ ಅವ್ರದ್ದು ಮ್ಯಾಕ್ಸ್.
ಮುಂದೆ ಬರ್ತಾ ಬರ್ತಾ ಬ್ರದರ್ಸ್ ಇದ್ದಾರೆ, ಬನ್ನಿ ಅವ್ರನ್ನ ಒಂದ್ ಸ್ವಲ್ಪ ಕ್ವಶನ್ಸ್ ನ ಕೇಳೋಣ, ಅವ್ರು ಯಾವ್ಯಾವ ರೀತಿ ಉತ್ತರ ಕೊಡ್ಬೋದು ಅಂತ ನೋಡೋಣ. Hi bro.
Hi sir.
Hi bro.
Hi sir.
ನಿಮ್ಮ ಹೆಸರು?
ಹರೀಶ್ ಅಂತ.
ನಿಮ್ಮ ಹೆಸರು?
ಚಿದಾನಂದ್.
ಸೆಲೆಬ್ರಿಟೀಸ್ ಗಳಲ್ಲಿ ನಿಮ್ಗೆ ಯಾವ ಸೆಲೆಬ್ರಿಟಿ ತುಂಬಾ ಇಷ್ಟ ಬ್ರೋ?
ಸರ್, ನಮ್ಗೆ ದರ್ಶನ್ ತುಂಬಾ ಇಷ್ಟ, ಅವ್ರ ಆಕ್ಟಿಂಗ್ ವೈಸ್ ತುಂಬಾ ಇಷ್ಟ. ಅವ್ರ ಮುಂಚೆ ಎಲ್ಲಾ ಮೂವಿನೂ ನೋಡ್ಕೊಂಡಿದ್ವಿ, ಅವ್ರು ನಮ್ಗೆ ತುಂಬಾ ಇಷ್ಟ, ಫೇವರ್ ಕೂಡ ಅವ್ರು ಅವ್ರವರು.
ನಿಮ್ಗೆ ದರ್ಶನ್ ಸರ್ ಯಾಕೆ ಜಾಸ್ತಿ ಇಷ್ಟ ಬ್ರೋ?
ಸರ್, ಅವ್ರು ತುಂಬಾ ಕಷ್ಟಪಟ್ಟು ಬಂದಿರೋರು. ಬ್ಯಾಕ್ ಗ್ರೌಂಡ್ ಸಪೋರ್ಟ್, ಅವ್ರ ಫಾದರ್ ಡೆತ್ ಆದ್ಮೇಲಿಂದ, ಅವರ ಅಪ್ಪ ಡೆತ್ ಆದಾಗ್ಲಿಂದ ಯಾವುದೇ ಬೇರೆ ಸಪೋರ್ಟ್ ಇಲ್ದಲೆ ಬೆಳೆದು ಒಬ್ಬ ಲೈಟ್ ಮ್ಯಾನ್ ಕೆಲಸ ಮಾಡ್ಕೊಂಡಿದ್ದು, ಆ, ಇಲ್ಲಿವರೆಗೂ ಬಂದು ಈ ಸ್ಟೇಜ್ ಬೆಳೆದಿರೋದಕ್ಕೆ ಅವ್ರ ಬ್ಯಾಕ್ ಗ್ರೌಂಡ್ ನೋಡಿ ಆ ನಮ್ ಫ್ಯಾನ್ ಇಷ್ಟ, ಅವ್ರ ಆಕ್ಟಿಂಗ್ ಕೂಡ ಇಷ್ಟ ನಮ್ಗೆ. ಹಾ, ಹಾ.
ದರ್ಶನ್ ಸರ್ ಇಲ್ಲಿವರೆಗೂ ಎಲ್ಲಾ ಫಿಲಮ್ಗಳನ್ನ ನೋಡಿದೀರಾ ಸರ್ ನೀವು?
ಹಾ ಸರ್, ಆಲ್ಮೋಸ್ಟ್ ಒಂದು ಏಯ್ಟಿ ಆರ್ ನೈಂಟಿ ಪರ್ಸೆಂಟ್ ಅಂತೂ ನೋಡಿದೀನಿ.
Sir Darshan.
Puneeth Rajkumar.
Okay bro, D boss ನಿಮ್ಗೆ ಯಾಕೆ ತುಂಬಾ ಇಷ್ಟ ಆಗ್ತಾರೆ ಬ್ರೋ?
ಬ್ರೋ, ಅವರು ಒಳ್ಳೆ ಗುಣಗಳಿದೆ, ಅನಿಮಲ್ಸ್ ಎಲ್ಲ ಸಾಕ್ತಾರೆ, ಅದಕ್ಕೋಸ್ಕರ ಭಾರಿ ಇಷ್ಟ. ಮತ್ತೆ ಅವ್ರ ಫಿಲಮ್ಸ್ ಎಲ್ಲ ಹಂಡ್ರೆಡ್ ಡೇಸ್ ಎಲ್ಲ ಓಡುತ್ತೆ, ಅದು ಅದಕ್ಕೋಸ್ಕರ ಭಾರಿ ಇಷ್ಟ.
ನಿಮ್ಗೆ ಬ್ರೋ ಅಪ್ಪು ಬಾಸ್ ಯಾಕೆ ಇಷ್ಟ?
ಅಪ್ಪು ಬಾಸ್ ಅಂದ್ರೆ ಅವರು ಈಗ ಆಗಿರ್ಬೋದು ಒಂದು ಅವ್ರು ಏನೇನ್ ದಾನ ಮಾಡಿರ್ಬೋದು, ಅವ್ರು ಮಾಡಿರೋ ಕೆಲ್ಸಗಳು ಆಗಿರ್ಬೋದು, ಅದರಿಂದ ಅವ್ರು ಜಾಸ್ತಿ ಇಷ್ಟ. ಮತ್ತೆ ಫ್ಯಾನ್ಸ್ ಬೇಸು ಅಷ್ಟು ಜಾಸ್ತಿ ಇಷ್ಟ.
ಈಗ ದರ್ಶನ್ ಫ್ಯಾನ್ ಸರ್ ಫ್ಯಾನ್ ಆಗಿ ಎಲ್ಲಾ ಫ್ಯಾನ್ ವಾರ್ ಬಗ್ಗೆ, ಅಂದ್ರೆ ಆ ಹೀರೋ ಫ್ಯಾನ್ಸ್ ಈ ಹೀರೋ ಫ್ಯಾನ್ಸ್ ಇಷ್ಟ ಕಂಡ್ರೆ ಇಷ್ಟ ಇಲ್ಲ, ಈ ತರ ರಿಲೇಟೆಡ್ ಫ್ಯಾನ್ ವಾರ್ಗಳು ತುಂಬಾ ನಡೀತಿದೆ. ನಿಮ್ ಪ್ರಕಾರ ಈ ಫ್ಯಾನ್ ವಾರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಫ್ಯಾಮರ್ ಬಗ್ಗೆ ಅದು ಅವ್ರವ್ರ ವೈಯಕ್ತಿಕವಾಗಿ ಮಾತಾಡೋದು ಇದೆಲ್ಲ ತಪ್ಪು ಸರ್. ಎಲ್ಲರೂ ಅವ್ರವ್ರ ಅವ್ರವ್ರ ವೈಯಕ್ತಿಕವಾಗಿ ಮಾತಾಡ್ತಾರೆ. ಈಗ ಸುದೀಪ್ ಆಗಿರ್ಬೋದು, ನಾನು ಸುದೀಪ್ ಕೆಲವು ಫಿಲಮ್ಗಳು ನನ್ಗೆ ಕೂಡ ನನ್ಗೆ ಇಷ್ಟ. ಈಗ ಎಷ್ಟು ಕೆ ಜಿ ಎಫ್ ಕೂಡ ಈಗ ಆಲ್ರೆಡಿ ಅವರು ನ್ಯಾಷನಲ್ ಸ್ಟಾರ್ ಆಗಿದ್ದಾರೆ ಯಶ್ ಅವರು, ನನ್ಗೆ ಅದು ಕೂಡ ಇಷ್ಟ. ನನ್ಗೆ ಅವರು ಇಷ್ಟ ಇಲ್ಲ ಅಂತ ಹೇಳಿದ್, ಬಟ್ ತುಂಬಾ ಯಾರು ನಿಮ್ಗೆ ಯಾರು ಫಸ್ಟ್ ಇಷ್ಟ ಅನ್ನಕ್ ಹೋದ್ರೆ ನಿಮ್ಗೆ ನನ್ಗೆ ಅವ್ರು ದರ್ಶನ್ ಇಷ್ಟ ಅಂತ ನಾನು ಹೇಳ್ತೀನಿ. ಯಶ್ ಕೂಡ ಇಷ್ಟನೇ. ಅವ್ರವ್ರ ಇದಾರೆ. ಈ ವಾರ ಬಗ್ಗೆ ಎಲ್ಲ ಸುಮ್ನೆ ಅವ್ರವ್ರು ಆಲ್ರೆಡಿ ಈಗ ಸೆಲೆಬ್ರಿಟಿಗಳು ಪ್ರತಿಯೊಬ್ರು ಕೂಡ ಚೆನ್ನಾಗಿದ್ದಾರೆ. ಅವರು ಅವ್ರು ಯಾರು ಇವಾಗ ಸುದೀಪ್ ಅವ್ರು ನೋಡಿ ತುಂಬಾ ಇಂಟರ್ವ್ಯೂಗಳಲ್ಲಿ ಅವತ್ತು ಅವ್ರು ಇವತ್ತು ಯಾರು ಅವ್ರನ್ನ ಬಿಟ್ಕೊಟ್ಟಿಲ್ಲ, ಅವ್ರು ಯಾರು ದರ್ಶನ್ ಅವ್ರನ್ನ ಯಾರು ಬಿಟ್ಕೊಟ್ಟಿಲ್ಲ, ಒಬ್ರು ಕೂಡ ಒಬ್ಬೊಬ್ರು ಯಾರು ಅವ್ರನ್ನ ಬಿಟ್ಕೊಟ್ಟಿಲ್ಲ. ಬಟ್ ಬೇರೆ ಬೇರೆಯವರೆಲ್ಲ ಅವ್ರು ಆಗದೆ ಇರೋರು ತುಂಬಾ ಮಾತಾಡ್ಬೋದೇನೋ, ಬಟ್ ಯಾರು ಕೂಡ ಅವ್ರನ್ನ ಬಿಟ್ಕೊಟ್ಟಿಲ್ಲ ಇಲ್ಲಿ ಯಾರು ಇಲ್ಲಿ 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 ಸುಮ್ನೆ ಇವ್ರು ಜನಗಳು ಮಾತಾಡ್ತಿದ್ದಾರೆ ಅಷ್ಟೇ. ಅವ್ರು ನಮ್ಮ ಆ ಫ್ಯಾನು ಈ ಫ್ಯಾನು ಇದೆಲ್ಲ ನನ್ನ ಅಭಿಪ್ರಾಯ ಕೇಳಿದ್ರೆ ಖಂಡಿತ ಇದೆಲ್ಲ ಸರಿ ಇಲ್ಲ. ಎಲ್ಲರೂ ನಾವೇನು ಎಂಟರ್ಟೈನ್ಮೆಂಟ್ ಗೋಸ್ಕರ ನಾವು ಫಿಲಮ್ ನೋಡೋದು, ನಾವು ಎಂಟರ್ಟೈನ್ಮೆಂಟ್ ತರಾನೇ ಇರ್ಬೇಕೇ ಹೊರತು ಅವ್ರವ್ರನ್ನ ಸುಮ್ನೆ ಅವ್ರ ಇವ್ರ ಮಧ್ಯೆ ತಂದಿಕ್ಕೋದು ಅದೆಲ್ಲ ಸರಿ ಇಲ್ಲ ಅಂತ ನನ್ನ ವೈಯಕ್ತಿಕ ಭಾವನೆ.
ಓಕೆ, thank you sir. ಇನ್ನೊಂದು ಲಾಸ್ಟ್ ಕ್ವಶನ್ ಏನಪ್ಪಾ ಅಂತ ಅಂದ್ರೆ, ಅಪ್ಕಮಿಂಗ್ ಪ್ರಾಜೆಕ್ಟ್ಗಳು ಕನ್ನಡದಲ್ಲಿ ತುಂಬಾನೇ ಬರ್ತಿದೆ.
ಓಕೆ ಓಕೆ
ಸೊ ಅದ್ರ ರಿಲೇಟೆಡ್ ಯಾವ ಫಿಲಮ್ಗೆ, ಯಾವ ಕನ್ನಡ ಫಿಲಮ್ಗೆ ನೀವು ತುಂಬಾ ಎಕ್ಸೈಟೆಡ್ ಆಗಿದ್ದೀರಾ? ಇಲ್ಲ ನಾನು ಇದು ನೋಡ್ಲೇಬೇಕು, ಇದನ್ನ ನೋಡೇ ನೋಡ್ತೀನಿ ಅಂತ ತುಂಬಾ ಕಾಯ್ತಾ ಇದೀರಾ?
ಕಾಂತಾರದ ಬಗ್ಗೆ ನಾನು ತುಂಬಾ ಕಾಯ್ತಿದ್ದೀನಿ. ನನ್ನ ಕಾಂತಾರ ಒನ್ ಬಗ್ಗೆ ಆಕ್ಚುಲಿ ಟೂ ಆಲ್ರೆಡಿ ಆಗಿದೆ.
ಕಾಂತಾರ ಟೂ ಬಗ್ಗೆ.
ಈಗ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಕಾಂತಾರ ಒನ್. ಈಗ ನಾನು ನೋಡ್ತಾ ಇರೋದು ಒಂದು ಅದ್ರ ಬಗ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ, ಅದು ನೋಡ್ಬೇಕು ಅಂದ್ರೆ ನಾನು ತುಂಬಾ ವೈಟ್ ಮಾಡ್ತಿದ್ದೀನಿ ಆ ಫಿಲಮ್ ಬಗ್ಗೆ.
ಓಕೆ, ಅದನ್ ಬಿಟ್ರೆ ಕನ್ನಡ ಫಿಲಮ್ಗಳಲ್ಲಿ ಯಾವುದೇ ಬಂದ್ರು ನೀವು ನೀವ್ ಹೇಳಿದ ಮಾತುಗಳ ಪ್ರಕಾರ ಯಾವುದೇ ಬಂದ್ರು ಕನ್ನಡ ಫಿಲಮ್ಗಳು ಬೆಳಿಬೇಕು, ಕನ್ನಡ ಇಂಡಸ್ಟ್ರಿ ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕು ಅಂತ ನೀವ್ ಹೇಳ್ತಿದ್ದೀರಾ. Thank you sir, ಗೊತ್ತಾಯ್ತು. ಇನ್ನ ಅದ್ರ ಬೇಸ್ ಪ್ರಕಾರ ಕಾಂತಾರ ಬಿಟ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಪ್ರಕಾರ ಯಾವ ಫಿಲಮ್ ನೆಕ್ಸ್ಟ್ ನೀವು ವೇಟ್ ಮಾಡುವಂತ ಇದ್ದಿದೆ?
ಸರ್, ಅದು ಕಾಂತಾರ ಬಿಟ್ರೆ ದರ್ಶನ್ ಅವ್ರ ಫಿಲಮ್ ಈಗ ಬರ್ತಿರೋದ್ರಲ್ಲಿ ಡೆವಿಲ್ ಈಗ ಏನ್ ಬರ್ತಿದ್ಯೋ ಅದನ್ನ ತುಂಬಾ ಸರ್ ಈಗ ಅವರು ಸ್ವಲ್ಪ ಪ್ರಾಬ್ಲಮ್ ಅಲ್ಲಿ ಇರೋದ್ರಿಂದ ಅದರಿಂದ ಈಚೆ ಬಂದ್ಮೇಲೆ ಜನಗಳು ಅವ್ರು ತುಂಬಾ ಸಪೋರ್ಟ್ ಮಾಡ್ತಾರೆ. ಆ ಫಿಲಮ್ ತುಂಬಾ ಖಂಡಿತ ಖಂಡಿತ ಹಿಟ್ ಆಗೇ ಆಗುತ್ತೆ ಅನ್ನೋದೊಂದು ಕಾನ್ಫಿಡೆನ್ಸ್ ತುಂಬಾ ಇದೆ.
ನಿಮ್ಮ ಹೆಸರು?
ಮುರಳಿ.
ಸೆಲೆಬ್ರಿಟೀಸ್ ಅಲ್ಲಿ ನಿಮ್ಗೆ ಯಾವ ಸೆಲೆಬ್ರಿಟಿ ತುಂಬಾ ಇಷ್ಟ ಬ್ರೋ?
ನಮ್ಗೆ ಅಪ್ಪಟ ಡಿ ಬಾಸ್ ಅಭಿಮಾನಿ ಬ್ರೋ.
ಡಿ ಬಾಸ್
ಫಿಲಮ್ಸ್ ಎಲ್ಲಾ ಶೋಗಳೆಲ್ಲ ನೋಡ್ತೀವಿ. ಅವ್ರು ಈಗ ಜೈಲ್ಗೆ ಹೋಗಿರೋ ಮೂವಿ ಎಲ್ಲ ನೋಡಿದೀವಿ. ಅದು ಲೈಕ್ ಬೇಜಾರಾಗಿದೆ, ಇವತ್ತು ರಿಲೀಸ್ ಆಗ್ತಾರೆ ಅಂತ ಗೊತ್ತಾಗಿದೆ. ಬಟ್ ಹೋಗ್ಬೇಕು, ಫುಲ್ ಕೆಲ್ಸ. ಹಾಗಾಗಿ ರಿಲೀಸ್ ಆದ್ಮೇಲೆ ಮೂವಿಗೆ ಹೋಗಿ ಫುಲ್ ಶೋ ನೋಡ್ತೀವಿ ಬ್ರೋ.
ಡಿ ಬಾಸ್ ಅಂದ್ರೆ ಯಾಕೆ ನಿಮ್ಗೆ ಜಾಸ್ತಿ ಇಷ್ಟ ಬ್ರೋ?
ಬ್ರೋ, ಅವರು ಮಾಡೋ ಒಳ್ಳೆ ಕೆಲ್ಸ, ಪ್ರಾಣಿಗಳು ಸಾಕಿರೋದು, ಹಾಗಾಗಿ ಸ್ವಲ್ಪ ಅಪ್ಪಟ ಅಭಿಮಾನಿ ಆಗ್ಬಿಟ್ಟಿದೀವಿ ಸ್ವಲ್ಪ. ಹಾಗಾಗಿ ಸ್ವಲ್ಪ ಫ್ಯಾನ್ಸ್
ಫ್ಯಾನ್ಸ್ ವಾರ್ ಬಗ್ಗೆ ಅಂದ್ರೆ ತುಂಬಾ ಫ್ಯಾನ್ಸ್ ವಾರ್ ನಡೀತಿದೆ ಇವಾಗ. ಯಾವುದೇ ಒಂದು ಈಗ ಅವ್ರ ಅಭಿಮಾನಿ ಇವ್ರುಗಳಿಗೆ ಬೈಯೋದು, ಇವ್ರ ಅಭಿಮಾನಿ ಅವ್ರುಗಳಿಗೆ ಬೈಯೋದು, ಅದ್ರ ಬಗ್ಗೆ ಏನಾರು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಬ್ರೋ, ಅವರೆಲ್ಲ ತರ ಮಾತಾಡ್ತಿರ್ತಾರೆ, ಬಾಸದೊಂದು ಕೂದಲು ಸಮಾನ ಅಷ್ಟೇ.
ಅಷ್ಟೇ ಬ್ರೋ, ಇನ್ನೇನ್ ಹೇಳಂಗಿಲ್ಲ.
ಅಪ್ಕಮಿಂಗ್ ಪ್ರಾಜೆಕ್ಟ್ ಗಳು ತುಂಬಾ ನಡೀತಿದೆ, ಅದರಲ್ಲಿ ಯಾವ ಫಿಲಮ್ಗೆ ನೀವು ತುಂಬಾ ವೆಯ್ಟ್ ಮಾಡ್ತಾ ಇದ್ದೀರಾ?
ಡೆವಿಲ್ ಡೆವಿಲ್ ಅಪ್ಪಟ ಈಗ ಬರುತ್ತೆ ಅಂತ ಕಾಯ್ತಾ ಇದೀವಿ. ಫಸ್ಟ್ ಶೋ ನೋಡ್ಬೇಕು ಅಂತ ಇದೀವಿ. ಎಲ್ಲ ಬನ್ನಿ, ನಮ್ ಫ್ರೆಂಡ್ಸ್ ಗಳೆಲ್ಲಾರು ಹೇಳ್ತಾ ಇದೀವಿ. ಅಷ್ಟೇ ಬ್ರೋ, ಇನ್ನೇನಿಲ್ಲ.
ಡಿ ಬಾಸ್ ಡೆವಿಲ್ ಅನ್ನೋದು ಒಂದು ಬಿಟ್ಟರೆ ಬೇರೆ ಕನ್ನಡ ಫಿಲಮ್ಗಳಲ್ಲಿ ಯಾವ್ದು ತುಂಬಾ ಎಕ್ಸೈಟೆಡ್ ಆಗಿದ್ದೀರಾ?
ಬ್ರೋ, ಡಿ ಬಾಸ್ ಬಿಟ್ರೆ ಇನ್ ಯಾವ್ದು ಇಲ್ಲ ಬ್ರೋ. ಡಿ ಬಾಸ್ ನಾವು ಫಸ್ಟ್ ರಿಲೀಸ್ ಆಗತಕ ನಾವು ಯಾವ ಮೂವಿನೂ ನೋಡ್ತಿಲ್ಲ. ಡಿ ಬಾಸ್ ಬಂದ್ಮೇಲೆ ಡಿ ಬಾಸ್ ರಿಲೀಸ್ ಆಗ್ತಿದಂಗೆ ಹಾಲಿನ ಅಭಿಷೇಕ ಎಲ್ಲ ಮಾಡ್ಬೇಕು ಅನ್ಕೊಂಡಿದೀವಿ, ಎಲ್ಲ ಮಾಡ್ಬೇಕು. ಬನ್ನಿ ಎಲ್ಲಾರು.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಗೆ ಈ- ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಇಲ್ಲ ಅಂತಂದ್ರೆ ಡಿಸ್ಲೈಕ್ ಮಾಡಿ ಅಂತ ಕೇಳ್ಕೊಂತ. ತುಂಬಾ ಜನ ಮಾತಾಡೋದು ತುಂಬಾ ಚೆನ್ನಾಗೇನೆ, ಇನ್ನೊಂದ್ ಸ್ವಲ್ಪ ಜನ ವಿಡಿಯೋ ಮುಂದೆ ಬರೋದಕ್ಕೆ ನಾಚ್ಕೊಂಡ್ರು, ಇನ್ನೊಂದ್ ಸ್ವಲ್ಪ ಜನ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಆ ವಿಡಿಯೋಗಳನ್ನೆಲ್ಲ ನೋಡಿ ಚೆನ್ನಾಗಿ ಮಾಡ್ತಿದ್ರೆ ಇನ್ನ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಹೊಸ ಹೊಸ ಯೂಟ್ಯೂಬರ್ಸ್ ಗಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನ ಯಾರೋ ಬರ್ತಾ ಆ, ಊಟನು ಊಟ ತಿಂಡಿ ಆ, ಮ- ಕೊಡಿಸ್ತೀನಿ ಬರ್ರಿ, ಊಟ ಮಾಡಿ ಬನ್ನಿ, ಊಟ ಮಾಡಿದ್ರೆ ಅಂತ ಕೇಳಿದ್ರು. ಇಲ್ಲ ಬ್ರೋ ಆಗಿದೆ ಅಂತ ಹೇಳಿದಕ್ಕೆ ಅಟ್ಲೀಸ್ಟ್ ಟೀ ಆದ್ರೂ ಕುಡೀರಿ ಅಂತ ಹೇಳ್ಬಿಟ್ಟು ಟೀ ಕೂಡ ಕೊಡ್ಸಿದ್ರು. ಅವ್ರು ವಿಡಿಯೋ ಮಾಡ್ಕೊಂತೀವಿ ಬನ್ನಿ ಅಂತಂದ್ರೆ ವಿಡಿಯೋ ಮುಂದೆ ಬರೋದಲ್ಲ, ನಮ್ಗೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಈ ತರ ಎಲ್ಲ ಟ್ರೀಟ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರಿಗೆ ಈ ಮುಖಾಂತರ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಇನ್ನ ಒಳ್ಳೊಳ್ಳೆ ವಿಡಿಯೋಗಳನ್ನ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಏನಾದ್ರೂ ಮಿಸ್ಟೇಕ್ಸ್ ಇದ್ರೆ ಈ ವಿಡಿಯೋ ಮುಖಾಂತರ ತಿಳಿಸಿ. ಈ ವಿಡಿಯೋ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ನೀವ್ ಯಾರು ಫ್ಯಾನ್ ಅಂತ ಹೇಳ್ಬಿಟ್ಟು ಕಮೆಂಟ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಇಷ್ಟ ಆಗಿಲ್ಲ ಅಂತ ಡಿಸ್ಲೈಕ್ ಮಾಡಿ ಅಂತ ಕೇಳ್ಕೊಂತ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.